We had to tell the India story in a more compelling fashion.
ದೇಶದ ಪತ್ರಕರ್ತೆ Palki Sharma ಅವರು ಬ್ರಿಟನ್ನಲ್ಲಿ ಭಾರತದ ಅಭಿವೃದ್ಧಿ ಕುರಿತು ಅಂಕಿಅಂಶಗಳ ಸಮೇತ ಮಾತನಾಡಿದ್ದಾರೆ. ಜಾಗತಿಕ ಚರ್ಚೆಯ ವೇದಿಕೆಯಾದ ಆಕ್ಸ್ಫರ್ಡ್ ಯೂನಿಯನ್ನಲ್ಲಿ Palki Sharma ಅವರು ಭಾರತದ ಏಳಿಗೆ ಕುರಿತು ಮಾತನಾಡಿದ್ದಾರೆ. ಇದಕ್ಕೆ ಪ್ರಧಾನಿ Narendra Modi ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಭಾರತವು ಹೇಗೆ ರೂಪಾಂತರ ಹೊಂದಿದೆ ಎಂಬುದನ್ನು ನೀವು ವಿವರಿಸಿದ್ದೀರಿ ಎಂಬುದಾಗಿ ಮೋದಿ ಬಣ್ಣಿಸಿದ್ದಾರೆ. ಆಕ್ಸ್ಫರ್ಡ್ ಯೂನಿಯನ್ನಲ್ಲಿ ಭಾರತದ ಏಳಿಗೆ ಕುರಿತು Palki Sharma ಮಾತನಾಡಿದರು. ಭಾರತವು ಕಳೆದ ಹತ್ತು ವರ್ಷಗಳಲ್ಲಿ ಗಣನೀಯವಾಗಿ ಏಳಿಗೆಯನ್ನು ಹೊಂದಿದೆ. ಭಾರತ ಈಗ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳಬಹುದು. ಜಾಗತಿಕ ಅಭಿಪ್ರಾಯದ ಮೇಲೆ ಭಾರತದ ನಿರ್ಧಾರ ಇರೋದಿಲ್ಲ. ಈಗ ಭಾರತದ ನಿರ್ಧಾರಗಳನ್ನ ಜಗತ್ತೇ ಮೆಚ್ಚುತ್ತಾ ಇದೆ. ಜಾಗತಿಕ ವಿಷಯಗಳ ಮೇಲೆ ಭಾರತದ ಅಭಿಪ್ರಾಯವು ಪರಿಣಾಮವನ್ನ ಬೀರ್ತದೆ ಅಂತ ಹೇಳಿದ್ರು. ಇನ್ನು ಭಾರತವು ಡಿಜಿಟಲೀಕರಣವಾಗ್ತಾ ಇದೆ. ಡಿಜಿಟಲ್ ಇಂಡಿಯಾ ಎಂಬ ಕಲ್ಪನೆಯು ಹಳ್ಳಿಗಳಿಗೂ ತಲುಪಿದೆ. Narendra Modi ಆಡಳಿತದಲ್ಲಿ ಈ ದೇಶವು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಭಾರತದಲ್ಲಿ ಇಂಟರ್ನೆಟ್ ಬಳಕೆಯು ಹತ್ತು ವರ್ಷದ ಹಿಂದೆ ಶೇಕಡ ಹದಿನೇಳರಷ್ಟಿತ್ತು. ಈಗ ಶೇಕಡ ನಲವತ್ತೆಂಟರಷ್ಟು ಮಂದಿ ಇಂಟರ್ನೆಟ್ ಬಳಕೆ ಆಗ್ತಾ ಇದೆ. ತರಕಾರಿ ಮಾರುವವರು ಕ್ಯೂ ಆರ್ ಕೋಡ್ ಮೂಲಕ ವಹಿವಾಟು ನಡೆಸ್ತಾ ಇದ್ದಾರೆ. ಇದು ಡಿಜಿಟಲ್ ಇಂಡಿಯಾ ಏಳಿಗೆಗೆ ಸಹಕಾರಿಯಾಗಿದೆ ಅಂತ ತಿಳಿಸಿದ್ರು. ಇನ್ನು ಭಾರತದಲ್ಲಿ ಸಹಿಷ್ಣುತೆ ಹೆಚ್ಚಿದೆ. ಹಜ್ ನೀತಿ ಮೂಲಕ ಮುಸ್ಲಿಮರು ಹಜ್ ಯಾತ್ರೆಯನ್ನು ಕೈಗೊಳ್ಳಲು ಮೋದಿ ಸರ್ಕಾರ ನೆರವಾಯಿತು. ಸೌದಿ ಅರೇಬಿಯಾ ಸರ್ಕಾರದ ಜೊತೆಗೆ ಮಾತನಾಡಿ ಹಜ್ ಯಾತ್ರೆಗೆ ನೆರವು ಪಡೆದ್ರು. ಈಗ ಭಾರತದಿಂದ ಹಜ್ ಯಾತ್ರೆಗೆ ಹೋಗುವವರ ಪ್ರಮಾಣ ಎರಡು ಲಕ್ಷ ದಾಟಿದೆ. ಹಿಂದಿನ ಸರ್ಕಾರಕ್ಕಿಂತ ಈಗಿನ ಸರ್ಕಾರದಲ್ಲಿ ಮುಸ್ಲಿಮರು ಹೆಚ್ಚಿನ ವಿದ್ಯಾರ್ಥಿ ವೇತನವನ್ನು ಪಡಿತಾ ಇದ್ದಾರೆ. ತ್ರಿವಳಿ ತಲಾಕ್ ನಿಷೇಧಿಸಿ ಮುಸ್ಲಿಂ ಹೆಣ್ಣು ಮಕ್ಕಳ ಹಕ್ಕುಗಳನ್ನ ರಕ್ಷಿಸಲಾಗಿದೆ ಅಂತ Palki Sharma ಬಣ್ಣಿಸಿದ್ದಾರೆ. ಭಾರತವು ಜಾಗತಿಕವಾಗಿ ಬಲಿಷ್ಠವಾಗ್ತಾ ಇದೆ. ಕಾಶ್ಮೀರದಲ್ಲಿ ಪಾಕ್ ಉಗ್ರರ ದಾಳಿಗೆ ಪ್ರತಿಯಾಗಿ ಸರ್ಜಿಕಲ್ ಸ್ಟ್ರೈಕ್, ಬಾಲಾಕೋಟ್ ದಾಳಿ ಮೂಲಕ ಪ್ರತ್ಯುತ್ತರ ನೀಡ್ತಾ ಇದೆ. ಭಾರತದ ಆರ್ಥಿಕ ಬೆಳವಣಿಗೆಯು ಶೇಕಡ ಏಳರಷ್ಟಿದೆ. ಶ್ರೀಲಂಕಾ ಆರ್ಥಿಕತೆ ಮುಳುಗ್ತಾ ಇದ್ದಾಗ ಯಾವುದೇ ಫಲಾಪೇಕ್ಷೆ ಕುತಂತ್ರ ಇಲ್ಲದೆ ನಾಲ್ಕು ಶತಕೋಟಿ ಡಾಲರ್ ನೆರವು ನೀಡಿದೆ. ಭಾರತದ ವಿಮಾನ ನಿಲ್ದಾಣಗಳು ಜಾಗತಿಕ ಮಟ್ಟದಲ್ಲಿವೆ. ಇಲ್ಲಿಗೆ ಆಗಮಿಸುವವರ ಸಂಖ್ಯೆ ಹೆಚ್ಚಾಗಿದೆ. ವಿದೇಶಿ ಬಂಡವಾಳ ಹೂಡಿಕೆ ಪ್ರಮಾಣವು ಅಧಿಕವಾಗಿದೆ ಅಂತ ಹೇಳಿದ್ರು.
Why did you leave when you were doing so well? Why at the top? Then why did you leave?
It's always better to leave at the top than at the bottom.
Hmm. Yeah, now you're sounding like Sunil Gavaskar.
<laughs> No, I left because I thought that, uh, whatever I wanted to do, I had done there.
Hmm.
Um, and, uh, I, I envision, for I don't want to sound pompous, but, but what I'm doing and the team that I'm creating in a certain way. And, uh, if I'm not being able to do that, uh, to my satisfaction, then I don't want to do it. And I think, uh, in that sense, I'm lucky that I can just, just walk out of something and say, and I've done it in the past, I don't like something, I just say, I don't want to do this. I will find something else. And life has been good. And I have struggled and sort of swum, swam against the, the tide, as you, as you, as you put it sometimes. And it's, it's been, but, but I found my path. So I was, again, not enjoying, uh, what I was doing. I, I did not like the direction that we were taking. I think, um, I think the, the we were we were doing news curation, and we had to we had to move to the next step, and we had to tell the India story in a more compelling fashion.
Hmm.
I think somewhere um, I, I did not I did not see that happening beyond a point.